Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂದರೆ, ಮೆಂತ್ಯ ಸೊಪ್ಪಿನಿಂದ ಒಂದು ಚೂರು ಕಹಿ ಇಲ್ದಂಗೆ ಮೆಂತ್ಯ ಸೊಪ್ಪಿನಿಂದ ಪಪ್ಪು ಮಾಡೋದು ಹೇಗೆ ಅಂತ ನೋಡೋಣ. ಬಟ್ ಇದು ನಾನು ಹೇಳಿರ್ತಕ್ಕಂಥ ಮೆಥಡಲ್ಲೇ ಮಾಡಿ ಒಂದು ಚೂರು ಕಹಿ ಬರಲ್ಲ ಸೊಪ್ಪಿಂದು. ಸೇಮ್ ಆಂಧ್ರ ಕಡೆ ಯಾವ ಥರ ಮಾಡ್ತಾರೋ ಮೆಂತ್ಯ ಪಪ್ಪು ಅಂತ ಅದೇ ಥರನೇ ನಿಮಗೆ ಮಾಡಿ ತೋರಿಸ್ತಿದ್ದೀನಿ. ಇದಂತೂ ರೈಸಿಗೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಸಖತ್ ಕಾಂಬಿನೇಷನು. ಚಿಕ್ಕ ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ. ಮೆಂತ್ಯ ಸೊಪ್ಪು ಆಲ್ಮೋಸ್ಟ್ ಕಹಿ ಇರೋದ್ರಿಂದ ಯಾವ ಥರ ಅಡುಗೆ ಮಾಡಬೇಕಂತ ಗೊತ್ತೇ ಆಗಲ್ಲ. ನೀವು ಒಂದೇ ಸಾರಿ ಟ್ರೈ ಮಾಡಿ ಈ ಪಪ್ಪನ್ನ, ನಿಜ ನೀವು ಪದೇ ಪದೇ ಮಾಡ್ತಾನೆ ಇರ್ತೀರ. ಮೆಂತ್ಯ ಸೊಪ್ಪು ತಂದ ತಕ್ಷಣವೇ ಇದೇ ಪಲ್ಯ ಮಾಡಬೇಕಪ್ಪ, ಇದೇ ಪಪ್ಪು ಮಾಡಬೇಕಂತ ಮಾಡಿ ನೀವು ಇಷ್ಟಪಟ್ಟು ಮಾಡ್ತೀರ. ಅಷ್ಟು ಚೆನ್ನಾಗಿ ಬರುತ್ತೆ ಈ ಪಪ್ಪು. ನಾನಿವಾಗ ಬನ್ನಿ, ಇವಾಗ ಪಪ್ಪು ಯಾವ ಥರ ಮಾಡೋದಂತ ನೋಡೋಣ. ನಾನಿಲ್ಲಿ ಅರ್ಧ ಕಟ್ಟಾಗುವಷ್ಟು ಮೆಂತ್ಯ ಸೊಪ್ಪನ್ನ ಈ ಥರ ಬಿಡಿಸಿಟ್ಕೊಂಡಿದ್ದೀನಿ. ಆಲ್ಮೋಸ್ಟು ನೀವು ತುಂಬ ಕ್ವಾಂಟಿಟಿಗೆ ಮಾಡೋದಾತಂದರೆ ಒಂದು ಕಟ್ ಪೂರ್ತಿ ಹಾಕ್ಕೋಬೋದು. ನಾನಿಲ್ಲಿ ಅರ್ಧ ಕಟ್ಟಾಗುವಷ್ಟು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಇದಕ್ಕೇ ಒಂದು ಬೌಲ್ ಆಗುವಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಇದಕ್ಕೆ ತೊಗರಿಬೇಳೆ ಸ್ವಲ್ಪ ಜಾಸ್ತಿ ಹಾಕೋದ್ರಿಂದ ಪಪ್ಪು ತಿಕ್ನೆಸ್ ಬರುತ್ತೆ. ಸೊ ಹಂಗಾಗಿ ಸ್ವಲ್ಪ ಒಂದು ಬೌಲ್ ಆಗುವಷ್ಟು ತೊಗರಿಬೇಳೆ ತೊಗೊಳ್ಳಿ. ನಾನಿಲ್ಲಿ ತೊಗರಿಬೇಳೆನ ನೀಟಾಗಿ ತೊಳ್ಕೊಂಡು ಅದಕ್ಕೇ ಬೇಳೆ, ಸೊಪ್ಪು, ಈರುಳ್ಳಿ ಮತ್ತು ಒಂದೆರಡು ಟೊಮೊಟೊ ಹಾಕ್ಕೊಂಡಿದ್ದೀನಿ. ನಾನು ಒಂದು ಚಿಕ್ಕ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ನಲ್ವ, ಇದಕ್ಕೇ ಟೊಮೊಟೊ 2 ತೊಗೊಂಡಿದ್ದೀನಿ. ಸ್ವಲ್ಪ ಹುಳಿ ಹುಳಿ ಇದ್ದರೆ ಚೆನ್ನಾಗಿರುತ್ತೆ ಈ ಸೊಪ್ಪಿನ ಪಲ್ಯ, ಹಂಗಾಗಿ 2 ಟೊಮೊಟೊ ತೊಗೊಂಡಿದ್ದೀನಿ. ಖಾರಕ್ಕೆ ನೋಡಿ ನೀವು ಮೆಣಸಿಕಾಯಿ ತೊಗೊಳ್ಳಿ. ನಾನಿಲ್ಲಿ ಒಂದು 3ರಿಂದ 4 ಮೆಣಸಿಕಾಯಿ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಕಲರಿಗೆ ಅರಿಶಿಣ ಮತ್ತು ಸ್ವಲ್ಪ ಸಾಂಬಾರು ಪೌಡ್ರ್ ಹಾಕ್ಕೊಳ್ಳಿ. ಸಾಂಬಾರು ಪೌಡ್ರ್ ಹಾಕ್ಕೊಳೋದ್ರಿಂದ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ನಾನು ಟೊಮೊಟೊ ಜೊತೆಗೆ ಸ್ವಲ್ಪ ಹುಣಸೆಹಣ್ಣು ಕೂಡ ಹಾಕ್ಕೊಂಡಿದ್ದೀನಿ. ನೀವು ಹುಣಸೆಹಣ್ಣ ಇವಾಗ ಬೇಕಾದರೂ ಹಾಕ್ಕೋಬೋದು, ಇಲ್ಲ ಲಾಸ್ಟಿಗೆ ಹುಳಿ ಹಿಂಡ್ತೀವಪ್ಪ ಅಂತಂದ್ರೂ ಆವಾಗ ಬೇಕಾದ್ರೂ ಹುಣಸೆ ರಸ ಹಾಕ್ಕೋಬೋದು. ನಾನು ಎಲ್ಲನೂ ಇದರಲ್ಲೇ ಹಾಕ್ಕೊಂಡು ಒಂದು 5ರಿಂದ 6 ವಿಸಲ್ನ ಈ ಥರ ಕೂಗಿಸ್ಕೊಂಡಿನಿ. ಯಾಕಪ್ಪ ಅಂತಂದರೆ ಒಂದು 5ರಿಂದ 6 ವಿಸಲ್ ಕೂಗ್ಸೋದ್ರಿಂದ ಬೇಳೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ, ಪಪ್ಪು ತಿಕ್ನೆಸ್ ಚೆನ್ನಾಗಿ ಬರುತ್ತೆ. ನೀವು 2 ವಿಸಲು 3 ವಿಸಲ್ಗೆ ಆಫ್ ಮಾಡಿಬಿಟ್ರೆ ಅದು ಕರೆಕ್ಟಾಗಿ ಬೆಂದ್ಕೊಂಡಿರಂಗಿಲ್ಲ, ಅದು ಪಪ್ಪು ಚೆನ್ನಾಗಿ ತಿಕ್ನೆಸ್ ಕೊಡಲ್ಲ. ಸೊ ಹಂಗಾಗಿ ನಾನು ಆಲ್ಮೋಸ್ಟ್ 5ರಿಂದ 6 ವಿಸಲ್ ಕೂಗಿಸ್ಕೊಂಡಿದ್ದೀನಿ. ನೀವು ಮಾಡೋದಾದರೂ ಕೂಡ ಅದೇ ಥರನೇ ಮಾಡಿ, ಚೆನ್ನಾಗಿ ತಿಕ್ನೆಸ್ ಕೊಡುತ್ತೆ ಪಪ್ಪುದು. ಇವಾಗ ಎಲ್ಲನೂ ನೀಟಾಗಿ ಬೆಂದ್ಕೊಂಡಿದೆ. ಇವಾಗ ನಾನು ಅದರಲ್ಲಿರ್ತಕ್ಕಂಥ ಕಟ್ಟನ್ನ ಈ ಥರ ಸಪ್ರೇಟ್ ಮಾಡ್ಕೊಂಡ್ಬಿಡ್ತೀನಿ. ಸಪ್ರೇಟ್ ಮಾಡಿಕೊಂಡು ನಾವು ಬೇಳೆ ದಟ್ಸೋದು ಅಂತೀವಲ್ವ, ದಟ್ಸೋದ್ರಿಂದ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಬಿಡಿ. ಅದು ಆಲ್ಮೋಸ್ಟು ಚೆನ್ನಾಗಿ ಬೆಂದ್ಕೊಂಡಿರೋದ್ರಿಂದ ಒಂದೆರಡು ಸಾರಿ ನೀವು ದಟ್ಸ್ಬಿಟ್ರೆ ಸಾಕು, ಚೆನ್ನಾಗಿ ಸ್ಮ್ಯಾಶ್ ಆಗಿಬಿಡುತ್ತೆ ಪಲ್ಯ. ಅಷ್ಟು ಸೂಪರಾಗಿ ನೋಡ್ರಿ ತಿಕ್ನೆಸ್ಸು ಚೆನ್ನಾಗಿ ಬರುತ್ತೆ. ಇದಕ್ಕೆ ನಾವೇನು ಕಟ್ಟು ತಕ್ಕೊಂಡಿರ್ತೀವಲ್ವ ಅದನ್ನು ಇದರೊಳಗೆ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದನ್ನು ಮತ್ತೆ ಸ್ಟವ್ ಮೇಲೆ ಇಟ್ಟು ಬಾಯ್ಲ್ ಆಗೋಕ್ಕಂದರೆ ಕುದಿಲಿಕ್ಕೆ ಬಿಟ್ಬಿಡಿ. ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ನಾನಿಲ್ಲಿ ಒಗ್ಗರಣೆ ಹಾಕ್ತಿದ್ದೀನಿ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಕರಿಬೇವು, ಒಂದೆರಡು ಒಣಮೆಣಸಿಕಾಯಿ ಹಾಕ್ಕೊಂಡು ಈ ಥರ ಒಗ್ಗರಣೆ ಮಾಡ್ಕೊತಿದ್ದೀನಿ. ನಿಜ ಹೇಳ್ತಿದ್ದೀನಿ, ಇದು ಒಂದು ಚೂರು ಕೂಡ ಕಹಿ ಇರಲ್ಲ. ಒಮ್ಮೆ ಟ್ರೈ ಮಾಡಿ, ನೀವೇ ಬೇಕಾದರೆ ಕಮೆಂಟ್ ಮಾಡ್ತೀರಾ. ಅಷ್ಟು ಸೂಪರಾಗಿ ಇದು ಮೆಂತ್ಯ ಸೊಪ್ಪಿನ ಪಪ್ಪು ರೆಡಿ ಆಗುತ್ತೆ. ಅನ್ನಕ್ಕಂತೂ ಸಖತ್ ಕಾಂಬಿನೇಷನ್ನು. ನೀವು ಏನಾದರೂ ಮಕ್ಕಳಿತ್ತಂದರೆ ನಾನು ಅವಾಗ ಕಟ್ಟು ಸಪ್ರೇಟ್ ಮಾಡಿದ್ನಲ್ವ, ಆ ಕಟ್ಟಿಗೆನೇ ಒಗ್ಗರಣೆ ಹಾಕ್ಕೊಂಡು ಮಕ್ಳಿಗೆ ತಿನ್ನಿಸಿದ್ರು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಫಸ್ಟ್ ಟೈಮ್ ಈ ರೆಸಿಪಿ ನೋಡಬೇಕಾದ್ರೆ ನಿಮ್ಗೆ ಅನಿಸುತ್ತೆ ಮೇ ಬಿ ಇದು ಕಹಿ ಇರ್ಬೋದಂತ. ನಿಜ 0% ಇದ್ರದ್ದು ಕಹಿ. ಅಷ್ಟು ಸೂಪರಾಗಿ ಇದು ಮೆಂತ್ಯ ಪಪ್ಪು ಬಂದ್ಬಿಡುತ್ತೆ. ನೀವು ಟ್ರೈ ಮಾಡಿ ಹೇಗೆ ಬಂತಂತ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ನಿಮ್ಮ ಪ್ರೀತಿ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ thank you all.